ಮಾತೆತ್ತರೆ ಹೊರಗಡೆ ಬಂದು ಮಾಧ್ಯಮದ ಮುಂದೆ ಬಂದು ಓ ಅಂತ ಬಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಇಂಥವರೆಗೂ ಯಾರಿಗೂ ಬ್ಲಾಕ್ ಮೇಲ್ ಮಾಡಿಲ್ವಾ ಸ್ನೇಹಮಯಿ ಕೃಷ್ಣರವರೇ? ದುಡ್ಡು ವಸೂಲಿ ಮಾಡಿಲ್ವಾ? ಇಬ್ಬರು ಮೂರು ಜನ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗಳನ್ನ ನೇಮಕ ಮಾಡಿದ್ದೀರಲ್ಲ, ದುಡ್ಡು ಎಲ್ಲಿಂದ ಬಂದಿದೆ? ಆ ಫೀಸು ಲಕ್ಷಾಂತಗಟ್ಟಲೆ ಫೀಸ್ ಕೊಟ್ಟಬೇಕಲ್ಲ, ದುಡ್ಡು ಎಲ್ಲಿಂದ ತರ್ತಾ ಇದ್ದೀರಿ? ದಯಮಾಡಿ ಸ್ವಲ್ಪ ಹೇಳ್ಬೇಕಲ್ಲ. ನಿಮ್ಮ ವಿರುದ್ಧ ನಲವತ್ನಾಲ್ಕು ಎಫ್ ಐ ಆರ್ಗಳಿಲ್ವಾ? ಚಾಮುಂಡಿ ಬೆಟ್ಟದ ಸಿ ಎ ಒ ರೂಪಾ ಅವರ ಅವ್ರನ್ನ ನೀವು ಬ್ಲಾಕ್ ಮೇಲ್ ಮಾಡ್ಲಿಲ್ವಾ? ಕಾರಲ್ಲಿ ಯಾಕೆ ಹೋದ್ನಪ್ಪ ದಯಮಾಡಿ ಹೇಳು. ಕಾರಲ್ಲಿ ಹೋಗಿ ಟೂ ಅವರ್ಸು ಕಾರ್ ಜೊತೆ ಇದ್ರಿ, ಆಮೇಲೆ ಕಾರು ಎಲ್ಲೂ ಹೋಗಿ ನಿಂತ್ಕೊಂತು ಅದ್ರ ಫುಟೇಜ್ ನಮ್ಮ ಹತ್ರ ಇದೆ. ದಯಮಾಡಿ ಹನ್ನೆರಡು ಗಂಟೆ ಐದು ನಿಮಿಷದ ಫುಟೇಜ್ ಕೊಡಿ ಸ್ನೇಹಮಯಿ ಕೃಷ್ಣರವರೇ. ನೀವು ಹೇಳ್ತೀರಿ ನಾನು ಇರಲಿಲ್ಲ ಅಂತ, ಹದಿನೈದನೇ ತಾರೀಕು ನಾನು ಮನೇಲಿ ಇರಲಿಲ್ಲ, ನನ್ನ ಮಗ ಇದ್ದ ಅಂತ ಹೇಳ್ತೀರಿ. ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಹಿಂದ್ಗಡೆಯಿಂದ ಹೋಗಿರುವಂಥ ಫುಟೇಜ್ ಇದೆಯಲ್ಲ, ಯಾರದು? ನಿಮ್ಮ ತಮ್ಮನ, ನಿಮ್ಮ ಅಣ್ಣನ, ಇನ್ನೊಬ್ಬ Snehamayi Krishna, ಇಲ್ಲ ಡಬಲ್ ಆ್ಯಕ್ಟಿಂಗ ಇನ್ನೊಬ್ರು ಇದ್ದಾರಾ? Snehamayi Snehamayi Krishna ನಿನ್ನೆ ಭಾಳ ಗಂಭೀರವಾದ ಗುರುತರವಾದಂಥ ಆಪಾದನೆ ಮಾಡಿ ಒಂದು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿರುವಂಥ ಕಾಪಿ ನನ್ನ ಹತ್ರ ಇದೆ. ಮಾಧ್ಯಮಗಳಲ್ಲಿ ನಾನು ಗಮನಿಸಿದೆ. ಕೆಲವು ಬಿ ಜೆ ಪಿ ಮುಖಂಡರುಗಳು ಹರ್ಷ ಅನ್ನೋರು ಮತ್ತು ಶ್ರೀನಿಧಿ ಅನ್ನೋರು ಹದಿಮೂರನೇ ತಾರೀಕು ಹನ್ನೆರಡು ಗಂಟೆಗೆ Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಆವರಣದಲ್ಲಿದ್ದೆ ನಾನು, ಅಲ್ಲಿಗೆ ಬಂದರು. ಶ್ರೀನಿಧಿ ಅನ್ನೋರು ನನಗೆ ಪರಿಚಯ. ಯಾವ ಲೆವೆಲ್ಲಿಗೆ ಪರಿಚಯ, ಹೆಂಗೆ ಪರಿಚಯ, ಏನು ಪರಿಚಯ ಅನ್ನುವಂಥದ್ದು ಸ್ಪಷ್ಟತೆ ಅವರು ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ಹರ್ಷ ಅನ್ನೋರನ್ನ ಕರ್ಕೊಂಬಂದಿದ್ರು. ಹರ್ಷ ಅನ್ನೋರು ನಾನು ನೋಡಿದ ತಕ್ಷಣ ಕಾಲಿಗೆ ಬಿದ್ದುಬಿಟ್ರು. ಕಾಲಿಗೆ ಬಿದ್ದು ಶ್ರೀಮತಿ ಪಾರ್ವತಿ ಮೇಡಮ್ ಅವರು ಭಾಳ ದುಃಖದಲ್ಲಿದ್ದಾರೆ, ನಿದ್ದೆ ಮಾಡ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಚಿಂತನೆಗೀಡಾಗಿದ್ದಾರೆ, ಖಿನ್ನತೆಗೊಳಗಾಗಿದ್ದಾರೆ. ದಯಮಾಡಿ ನೀವು ಸಿ ಬಿ ಐಗೆ ವಹಿಸದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ, ಲೋಕಾಯುಕ್ತದಲ್ಲಿ ಬೇಕಾದ್ರೆ ತನಿಖೆ ಮಾಡಲಿ ಅಂತ ಕೇಳ್ಕೊಂಡ್ರು ಅಂತ ಒಂದು ಹಸಿ ಸುಳ್ಳಿನ ಪತ್ರವನ್ನು ಕೊಟ್ಟಿದ್ದಾರೆ. ಮೇಡಮ್ ಪಾರ್ವತಿ ಮೇಡಮ್ ಅವರು ಮುಖ್ಯಮಂತ್ರಿಗಳು ಆ ಲೆವೆಲ್ಗೆ, ಆ ಲೋ ಲೆವೆಲ್ಗೆ ಅವರ ಜೀವನದಲ್ಲೇ ಇಳಿದವರಲ್ಲ. ಆ ಥರ ಮಾಡಬೇಕು ಅನ್ನುವಂಥದ್ದಿದ್ರೆ ಬಿಗಿನಿಂಗಲ್ಲೇ ಮಾಡುವಂಥ ಕೆಲಸವನ್ನು ಯಾರ ಕೈಲಾದರೂ ಮಾಡಿಸುವಂಥ ಕೆಲಸವನ್ನು ಮಾಡುವಂಥದ್ದು ಮಾಡ್ತಿದ್ರು. ಸ್ನೇಹಮಯಿ ಕೃಷ್ಣರವರೇ, ಕೆಲವು ಉತ್ತರ ಬೇಕು, ದಯಮಾಡಿ ಸ್ಪಷ್ಟೀಕರಣ ಕೊಡಬೇಕು. ಇವತ್ತು ಎರಡೂವರೆಗೆ ಹೈಕೋರ್ಟಲ್ಲಿ ವಾದ ಇದೆ. ನಿಮ್ಮ ವಾದ, ನೀವು ಕೊಟ್ಟಿರುವಂಥ ದೂರು, ನೀವು ಕೊಟ್ಟಿರುವಂಥ ಅರ್ಜಿ ಮೇಲೆ, ಪೆಟಿಷನ್ ಮೇಲೆ ವಾದ ನಡೀತಾ ಇದೆ. ಆರು ಜನ ಲಾಯರ್ಸ್ಗಳು ವಾದ ಮಾಡ್ತಾವ್ರೆ. ನಿಮಗೆ ಪ್ರತ್ಯೇಕವಾಗಿ ಸುಪ್ರೀಂ ಕೋರ್ಟ್ ಲಾಯರ್ಗಳು ಇಬ್ಬರು ಡೆಲ್ಲಿಯಿಂದ ಬಂದು ವಾದ ಮಂಡನೆ ಮಾಡ್ತಾವ್ರೆ.
ಲೋಕಾಯುಕ್ತ ತನಿಖೆ ಮೇಲೆ ನಮಗೆ ನಂಬಿಕೆ ಇಲ್ಲ, ಸಿ ಬಿ ಐ ಕೊಡಬೇಕು ಅಂತ ನೀವು ದಾವೆ ಹಾಕೊಂಡಿದ್ದೀರಿ. ಈ ಹಂತದಲ್ಲಿ ದಿಢೀರ್ ಅಂತ ಯಾರೋ ಇಬ್ಬರು ಬಂದು ವ್ಯಕ್ತಿಗಳು ಪ್ರತ್ಯಕ್ಷರಾಗಿ ಲೋಕಾಯುಕ್ತ ತನಿಖೆ ಮಾಡೋದು ಬೇಡ, ದಯಮಾಡಿ ಸಿ ಬಿ ಐ ಕೊಡಿಸ್ಬೇಡಿ, ಲೋಕಾಯುಕ್ತ ತನಿಖೆ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು ಒಂದು ಸುಳ್ಳಿನ ಕಂತೆ. ಈ ಕಾಪಿನ ತಗೊಂಡೋಗಿ ಇವತ್ತು ಹೈಕೋರ್ಟು ಕೊಟ್ಟಿದ್ದೀರಿ, ಇ ಡಿ ಕೊಟ್ಟಿದ್ದೀರಿ, ಲೋಕಾಯುಕ್ತವು ಕೊಟ್ಟಿದ್ದೀರಿ. ಹೈಕೋರ್ಟಲ್ಲಿ ಈ ಅಪ್ಲಿಕೇಶನ್ನ ಪರಿಗಣಿಸಬೇಕು ಅಂತ ನಿಮ್ಮ ಒತ್ತಾಯ ಇದೆ. C C T V footage ಕೊಟ್ಟಿದ್ದೀರಾ, ಯಾರು ಇಬ್ಬರು ಓಡಾಡೋದನ್ನ ಓಡಾಡೋದನ್ನ ನಿಮ್ಮ ಮಗನ ಜೊತೆ ಮಾತಾಡುವಂಥದ್ದನ್ನ C C T V footage ಕೊಟ್ಟಿದ್ದೀರಿ. ಇರಲಿ, ನಾನು ಕೆಲವು ಮಾಹಿತಿಯನ್ನು ನಾನು ನಿಮ್ಮಲ್ಲಿ ಬಯಸ್ತೀನಿ. ಹದಿಮೂರನೇ ತಾರೀಕು ಬಂದರು, ನಿಮ್ಮನ್ನು ಕೇಳಿದ್ರು, ನೀವು ಅದಕ್ಕೆ ಔಟ್ ರೈಟಾಗಿ ಓಹೋ ಹೋ ಹೋ ಯಾವ ಕಾರಣಕ್ಕೂ ನನಗೆ ಕಾಲಿಗೆ ಬೀಳೋದು ಅದೆಲ್ಲ ಇಷ್ಟ ಇಲ್ಲ, ಕಾಲಿಗೆ ಬೀಳಬೇಡಪ್ಪ, ನೀನು ಬರಬೇಡ, ಇಲ್ಲಿ ಆಗ್ತದಲ್ಲ, ನಾನಿಲ್ಲ, ನಾನು ಅಂಥವನಲ್ಲ. ಯಾರೋ ಇನ್ನೊಬ್ರು ಗಂಗರಾಜ್ ಅನ್ನೋರಿಗೆ ಮೂರು ಕೋಟಿ ಕೊಟ್ಟಿದ್ದಾರೆ, ಮೂರು ಕೋಟಿ ಕೊಟ್ಟಿರುವಂಥದ್ದಕ್ಕೆ ವಿಡಿಯೋ ಇದೆ, ಆ ದುಡ್ಡಿನ ಕಂತೆ ಕಂತೆ ಇರುವಂಥ ದುಡ್ಡು ವಿಡಿಯೋ ನಾನು ನನ್ನ ಮಗ ನೋಡಿದ್ದಾನೆ ಅಂತ ನೀವು ಹೇಳ್ಕೊಂಡಿದ್ದೀರಿ. ನಿಮ್ಗೆ ನಾವು ಹಣ ಆಮಿಷ ಏನು ಬೇಕಾದ್ರೂ ಎಲ್ಲ ಕೊಡ್ತೀವಿ, ಲೋಕ ನಿಮ್ಗೇನು ದೂರುಗಳ ದಾಖಲಾಗಿದೆ ನಲವತ್ತು ಕೇಸ್ ಅವೆ, ಅದನ್ನು ವಾಪಸ್ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ಕೊಂಡಿದ್ದೀರಿ. ಆಯಿತು. ಹದಿನಾಲ್ಕನೇ ತಾರೀಕು ನೀವು ಹೇಳ್ತೀರಿ, ಇದು ಒಂದು ನನ್ನ ವಿರುದ್ಧ ಒಂದು ಕೇಸ್ ದಾಖಲಾಗುತ್ತೆ, ರೂಪಾ ಅನ್ನೋರು ಒಂದು ಕೇಸ್ ಹಾಕ್ತಾರೆ, ಚಾಮುಂಡಿ ಬೆಟ್ಟದ ಸಿ ಎ ಒ, ಅದನ್ನು ಅರೆಸ್ಟ್ ಮಾಡಬೇಕು ಅಂತ ಹುನ್ನಾರ ಇತ್ತು. ಅದಕ್ಕೋಸ್ಕರ ನಾವು ಬೆಂಗಳೂರಿಗೆ ಹೊರಟಾಗಿದ್ದೆ, ಬೇಲ್ ಥರ ಹೊರಟಾಗಿದ್ದೆ ಬೆಂಗಳೂರಿಗೆ. ನಾನು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟಿದ್ದೆ, ಇರಲಿಲ್ಲ. ಹದಿನೈದನೇ ತಾರೀಕು ಬಂದೆ. ಹದಿನೈದನೇ ತಾರೀಕು ಬರೋ ಅಷ್ಟೊತ್ತಿಗೆ ನನ್ನ ಮಗನ ಜೊತೆ ಈ ಶ್ರೀನಿಧಿ ಮತ್ತು ಹರ್ಷ ಅವರು, ಶ್ರೀನಿಧಿ ಮತ್ತು ಹರ್ಷ ಅವ್ರನ್ನ ನೀವು ಬೈದು ಓಡಿಸಿದ ಮೇಲೆ ಹದಿಮೂರನೇ ತಾರೀಕು, ಹದಿನೈದನೇ ತಾರೀಕು ನಿಮ್ಮ ಮನೆಗೆ ಹೋಗಿದ್ದಾರೆ ಅಂತ ನೀವು ಹೇಳ್ಕೊಂಡಿದ್ದೀರಿ. ಬೆಳಗ್ಗೆ ಹತ್ತುವರೆನಲ್ಲಿ ಆ C C T V footage ಹತ್ತುವರೆ ಟೈಮ್ನ ಮೆನ್ಷನ್ ಮಾಡಿದ್ದೀರಿ. ಆಮೇಲೆ ನಿಮ್ಮ ಮಗ ಮಗ ಆಮಿಷ ಒಡ್ಡಿದ್ದಾರೆ, ಈ ಥರ ದುಡ್ಡು ಕೊಡ್ತೀವಿ, ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀವಿ, ಹತ್ತು ಕೋಟಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಂಡಿದ್ದೀರಿ. ನಿಮ್ಮ ಮಗ ಆ C C T V footage ನಾನು ನೋಡಿದೆ, ಮಾಧ್ಯಮಗಳಲ್ಲಿ ಗಮನಿಸಿದೆ, ನಾನು ಎಲೆಕ್ಟ್ರಾನಿಕ್ ಟಿ ವಿಗಳಲ್ಲಿ ಗಮನಿಸಿದೆ. ನಿಮ್ಮ ಮಗ ಸುಮಾರು ಹೊತ್ತು ಶ್ರೀನಿಧಿ ಹತ್ರ ಹರ್ಷನ್ ಜೊತೆ ಮಾತಾಡ್ತಾ ಇರುವಂಥದ್ದು ಕಂಡೆ. ಅದಾದ ಮೇಲೆ ಕಾರ್ ಹತ್ತಿ ಹೋಗುವಂಥದ್ದು ನೀವೇ ಹೇಳ್ಕೊಂಡಿದ್ದೀರಿ, ಕಾರ್ನ ಹತ್ತಿಸ್ಕೊಂಡು ಹೋದ್ರು ಅಂತ. ನಿಮ್ಮ ಮಗ ಔಟ್ ರೈಟಾಗಿ ನಾನು ಈ ವಿಚಾರದಲ್ಲ ನಮ್ಮ ಅಪ್ಪ ಭಾಳ ಸ್ಟ್ರಿಕ್ಟು ಆಫೀಸರ್ ಇದ್ದಂಗೆ ಅವರು, ಭಾಳ ಮಾನ ಮಾನ ಮಾನಷ್ಠ ಇರುವಂಥ ವ್ಯಕ್ತಿ. ದೇಶದಲ್ಲಿ ಪ್ರತಿ ಎಲ್ಲಾದರೂ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯಲ್ಲಿ ನಮ್ಮ ಅಪ್ಪನೇ ಮೊದಲನೇವನು, ಇಂಥವಕ್ಕೆಲ್ಲ ಆಮಿಷಕ್ಕೆಲ್ಲ ಒಳಗಾಗಲ್ಲ ಅಂತ ಹೇಳ್ದ ನಮ್ಮ ಮಗ. ಆದ್ರೂ ಕಾರಲ್ಲಿ ಹೋದ ಅಂತ ಹೇಳ್ಕೊಂಡಿದ್ರಿ. ಇದೆಲ್ಲ ಆದಮೇಲೆ ಆಮಿಷಕ್ಕೆ ಒಳಗಾಗಲ್ಲ ಅಂತ ಅಂದಮೇಲೆ ಕಾರಲ್ಲಿ ಯಾಕೆ ಹೋದ ನಿಮ್ಮ ಹುಡುಗ?
ಕಾರಲ್ಲಿ ಯಾಕೆ ಹೋದ್ನಪ್ಪ ದಯಮಾಡಿ ಹೇಳು. ಕಾರಲ್ಲಿ ಹೋಗಿ ಟೂ ಅವರ್ಸು ಕಾರ್ ಜೊತೆ ಇದ್ರಿ, ಆಮೇಲೆ ಕಾರು ಎಲ್ಲೂ ಹೋಗಿ ನಿಂತ್ಕೊಂತು ಅದು ಫುಟೇಜ್ ನಮ್ಮ ಹತ್ರ ಇದೆ, ಪೊಲೀಸ್ನವ್ರ ಫುಟೇಜ್ ನಮ್ಮ ಹತ್ರ ಇದೆ. ಏರ್ಪೋರ್ಟ್ ಹತ್ರ ಒಂದು ಹೋಟ್ಲಿದೆ, ಅಲ್ಲಿ ಹೋಗಿ ಟೂ ಅವರ್ಸು ನೀವು ಅಲ್ಲಿ ಒಳಗಡೆ ಕೂತ್ಕೊಂಡು ಮಾತಾಡಿದ್ದೀರಿ, ಅದು ಫುಟೇಜ್ ಇದೆ. ಯಾಕೆ ನಿಮ್ಮ ಹುಡುಗ ಹೋಗ್ಬೇಕಾಗಿತ್ತು? ಅವ್ರ ಜೊತೆ ಶ್ರೀನಿಧಿ ಮತ್ತು ಹರ್ಷನ್ ಜೊತೆ ಇದಕ್ಕೆಲ್ಲ ಒಪ್ಪಿಗೆ ಇಲ್ಲ ಅಂದಮೇಲೆ ಯಾಕೆ ಹೋಗಬೇಕಾಗಿತ್ತು? ನಿಮ್ಮ ತಾಯಿಯವ್ರನ್ನ ಭೇಟಿ ಮಾಡಿಸು ಅಂತ ಕೇಳ್ಕೊಂಡಿದ್ರು ಅಂತ ಹೇಳ್ಕೊಂಡಿದ್ದೀರಿ. ಆಯಿತು, ನಿಮ್ಮ ತಾಯಿಯವ್ರು ಭೇಟಿ ಮಾಡಿಲ್ವಾ? ಫುಟೇಜ್ನವರು ಹತ್ತುವರೆಯಿಂದ ಕೊಟ್ಟಿರುವಂಥ ಫುಟೇಜ್ ಇದೆಯಲ್ಲ, ಹತ್ತುವರೆಯಿಂದ ಎಷ್ಟು ಟೈಮ್ವರೆಗೂ ಫುಟೇಜ್ ಕೊಟ್ಟಿದ್ದೀರಿ ನೀವು? ದಯಮಾಡಿ ಹನ್ನೆರಡು ಗಂಟೆ ಐದು ನಿಮಿಷದ ಫುಟೇಜ್ ಕೊಡಿ ಸ್ನೇಹಮಯಿ ಕೃಷ್ಣರವರೇ. ನಿಮ್ಮ ಮನೆಯಲ್ಲಿ ನೀವೇ ಹಾಕ್ಸ್ಕೊಂಡಿದ್ದೀರಲ್ಲ C C T V footage, ಹನ್ನೆರಡು ಗಂಟೆ ಐದು ನಿಮಿಷದ ಫುಟೇಜ್ ಬೇಕು ನಮಗೆ. I want you to produce the footage of whole day, please produce. ನೀವು ಹೇಳ್ತೀರಿ ನಾನು ಇರಲಿಲ್ಲ ಅಂತ, ಹದಿನೈದನೇ ತಾರೀಕು ನಾನು ಮನೇಲಿ ಇರಲಿಲ್ಲ, ನನ್ನ ಮಗ ಇದ್ದ ಅಂತ ಹೇಳ್ತೀರಿ. ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಹಿಂದ್ಗಡೆಯಿಂದ ಹೋಗಿರುವಂಥ ಫುಟೇಜ್ ಇದೆಯಲ್ಲ, ಯಾರದು? ನಿಮ್ಮ ತಮ್ಮನ, ನಿಮ್ಮ ಅಣ್ಣನ, ಇನ್ನೊಬ್ಬ Snehamayi Krishna, ಇಲ್ಲ ಡಬಲ್ ಆ್ಯಕ್ಟಿಂಗ ಇನ್ನೊಬ್ರು ಇದ್ದಾರಾ ಸ್ನೇಹಮಯಿ ಕೃಷ್ಣರವರೇ? ಇದನ್ನು ನಾವು ಕೊಡ್ತಾ ಇದ್ದೀವಿ, ಲೋಕಾಯುಕ್ತಕ್ಕೆ ಕೊಡ್ತೀವಿ, ಇರಲಿ, ಅದು ಒಂದು ಕಡೆ ಇರಲಿ. ನನಗೆ ಭಾಳ ಪ್ರಮುಖವಾಗಿ ಕೆಲವು ಉತ್ತರಗಳು ನಿಮ್ಮಿಂದ ಬೇಕು. ಮಾತೆತ್ತರೆ ಹೊರಗಡೆ ಬಂದು ಮಾಧ್ಯಮದ ಮುಂದೆ ಬಂದು ಓ ಅಂತ ಬಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ತನಿಖೆ ನಡೀತಾ ಇರಬೇಕಾದ್ರೆ. ಮೊನ್ನೆ ಒಂದು ವಾರದ ಹಿಂದೆ ಕಪಿಲ್ ಸಿಬ್ಬ ಅವರು, ಕಪಿಲ್ ಸಿಬಲ್ ಅವರು ಸು senior most Supreme Court judge mention ಮಾಡಿದ್ದಾರೆ. ಹೈಕೋರ್ಟಲ್ಲಿ ನಾಗಪ್ರಸನ್ನ ಅವರ, ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದ್ಗಡೆ ಮೆನ್ಷನ್ ಮಾಡಿದ್ದಾರೆ. ರಾಘವನ್ ಇವರ ಅಡ್ವೊಕೇಟು, ರಾಘವನ್ ಮೆನ್ಷನ್ ಮಾಡಿದ್ದಾರೆ, ನಿಮ್ಮ ಕ್ಲೈಂಟು, ನಿಮ್ಮ ಪೆಟಿಷನರು ದಿನ ಬೆಳಗ್ಗೆ ಎದ್ದು ನಮ್ಮ ವಿರುದ್ಧ, ನಾವು ಮಾಡ್ತಾ ಇರುವಂಥ ಆರ್ಗ್ಯುಮೆಂಟ್ ವಿರುದ್ಧ ಎಲ್ಲ ತಪ್ಪು ಸಂದೇಶವನ್ನು ಕೊಡ್ತಾ ಇರುವಂಥದ್ದು, ನಮ್ಮನ್ನು ಸಸ್ಪೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. Very unfortunate, what is going on this in this ಅಂತ ಕೇಳಿದ್ದಾರೆ. ಅದಕ್ಕೆ ಜಡ್ಜ್ ಅವರು ಭಾಳ ಖಾರವಾಗಿ what is going on in what is going on here, you should seriously restrain, you should direct your petitioner to restrain in going to the press and simply giving the statements ಅಂತ ವಾರ್ನ್ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಅಡ್ವೊಕೇಟ್ ನಿಮ್ಮ ಪರವಾಗಿ ಬಹಿರಂಗ ಕ್ಷಮೆಯನ್ನು ಕೇಳಿದ್ದಾರೆ. ರಾಘವನ್ ಅವರು ಬಹಿರಂಗ ಕ್ಷಮೆಯನ್ನು ಕೇಳಿದ್ದಾರೆ. ತಪ್ಪಾಗಿದೆ ಅಂಥದಕ್ಕೆ ಅವಕಾಶ ಇಲ್ಲ. ಆರ್ಗ್ಯುಮೆಂಟ್ ನಡೀತಾ ಇರಬೇಕಾದ್ರೆ ಮಾಧ್ಯಮಗಳಲ್ಲಿ ತಪ್ಪು ತಪ್ಪು ಸಂದೇಶಗಳನ್ನು ಲಾಯರ್ನ ಸಸ್ಪೆಕ್ಟ್ ಮಾಡುವಂಥದ್ದು, ಸುಪ್ರೀಂ ಕೋರ್ಟ್ನ ಸಸ್ಪೆಕ್ಟ್ ಮಾಡುವಂಥದ್ದು, ಹೈಕೋರ್ಟ್ನ ಸಸ್ಪೆಕ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು ಸರಿ ಇಲ್ಲ ಅಂತ ವಾರ್ನ್ ಮಾಡಿ ನೀವೇ ಒಪ್ಕೊಂಡಿದ್ದೀರಿ. ನನಗೆ ಒಂದಷ್ಟು ಉತ್ತರ ಬೇಕು, ದಯಮಾಡಿ ಉತ್ತರವನ್ನು ಕೊಡುವಂಥ ಕೆಲಸ ನೀವು ಮಾಡಬೇಕು ನನಗೆ. ಏ ಇರಪ್ಪ, ಸುಮ್ಮನೆ ಕೂತ್ಕೊಳ್ಳಿ. ನೀವು ಇಂಥವರೆಗೂ ಯಾರಿಗೂ ಬ್ಲಾಕ್ ಮೇಲ್ ಮಾಡಿಲ್ವಾ ಸ್ನೇಹಮಯಿ ಕೃಷ್ಣರವರೇ? ದುಡ್ಡು ವಸೂಲಿ ಮಾಡಿಲ್ವಾ? ಇಬ್ಬರು ಮೂರು ಜನ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗಳನ್ನ ನೇಮಕ ಮಾಡಿದಿರಲ್ಲ, ದುಡ್ಡೆಲ್ಲಿಂದ ಬಂದಿದೆ? ಆ ಫೀಸು ಲಕ್ಷಾಂತಗಟ್ಟಲೆ ಫೀಸ್ ಕೊಟ್ಟಬೇಕಲ್ಲ.
ಮಿನಿಟ್ ಲೆಕ್ಕ ಅವ್ರದವೆಲ್ಲ.
ಹಾಂ, ಒಂದು ಇಯರಿಂಗ್ ಇಷ್ಟು ಅಂತ ಫೀಸ್ ಕೊಡಬೇಕಲ್ಲ, ದುಡ್ಡು ಎಲ್ಲಿಂದ ತರ್ತಾ ಇದ್ದೀರಿ? ದಯಮಾಡಿ ಸ್ವಲ್ಪ ಹೇಳ್ಬೇಕಲ್ಲ. I T, E D, ಕೇಂದ್ರ ಸಂಸ್ಥೆ ಸಂಸ್ಥೆಗಳು ಏನು ಮಾಡ್ತಾವೆ? ಸೋಮೋಟ ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ? ಇ ಡಿ ಅವರು ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ? ಮೂರು ಮೂರು ಜನ ಲಾಯರ್ನಗಳು ನೇಮಕ ಮಾಡಿದಿರಲ್ಲ ಸ್ವಾಮಿ, ಟಾಪ್ ಕ್ಲಾಸ್ ಟಾಪ್ ಟೆನ್ನಲ್ಲಿ ಇವರು ಟಾಪ್ ಟೂನೋ ಟಾಪ್ ತ್ರೀ ಲಾಯರ್ಸ್ಗಳು. ಅವರು ಅನ್ ಅವರು ಆರು ಬಂದು ಆರ್ಗ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತಾರಲ್ಲ, ದುಡ್ಡು ಎಲ್ಲಿಂದ ಬರುತ್ತೆ? ದಯಮಾಡಿ ಸ್ವಲ್ಪ ಹೇಳ್ತೀರಾ? ಹಿಂದೆ Mysuru ಇನಲ್ಲಿರುವಂತಿದ್ದಂಥ I P S, K S P S ಅಧಿಕಾರಿಗಳ ಜೊತೆ ನೀವು ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿಲ್ವಾ? ಜನಗಳು ಮಾತಾಡ್ಕೊತಾ ಇದ್ದಾರೆ, ನಾನು ಆಪಾದನೆ ಮಾಡ್ತಾ ಇಲ್ಲ. ನೀವು ಆಗಲೇ ನನಗೆ ನೋಟಿಸ್ ಕೊಟ್ಟಿದ್ದೀರಿ, ಲೀಗಲ್ ನೋಟಿಸ್, ಉತ್ತರ ಕೊಟ್ಟಿದ್ದೀನಿ. ಜನಗಳು ಮಾತಾಡ್ಕೊತಾರೆ, ದಯಮಾಡಿ ಸ್ವಲ್ಪ ಮಾಧ್ಯಮದ ಮುಂದೆ ಬಂದು ಹೇಳ್ಬೇಕಲ್ಲ. ನಿಮ್ಮ ವಿರುದ್ಧ ನಲವತ್ನಾಲ್ಕು ಎಫ್ ಐ ಆರ್ಗಳಿಲ್ವಾ? ನಿಮ್ಮ ವಿರುದ್ಧ ಎಫ್ ಐ ಆರ್ಗಳಿಲ್ವಾ? ಆ ಚಾಮುಂಡಿ ಬೆಟ್ಟದ ಸಿ ಎ ಒ ರೂಪಾ ಅವರ ಅವ್ರನ್ನ ನೀವು ಬ್ಲಾಕ್ ಮೇಲ್ ಮಾಡಲಿಲ್ವಾ? ಮಾಧ್ಯಮಗಳ ಮುಂದೆ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಅವ್ರನ್ನ ಹತ್ರ ನೀವು ಮಾತಾಡಿಲ್ವಾ? ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ ದಯಮಾಡಿ. ಈ ಹಿಂದೆ Mysuru ಲ್ಲಿ ಕೆಲ ಎಮ್ ಎಲ್ ಎಗಳ ಕೆಲ ಎಮ್ ಎಲ್ ಎಗಳಿಗೆ ಬ್ಲಾಕ್ ಮೇಲ್ ಮಾಡಿ ಹಣವನ್ನು ವಸೂಲಿ ಮಾಡಿಲ್ವಾ? ಒಂಚೂರು ಹೇಳ್ಬೇಕಲ್ಲ ನೀವು. ಇಲ್ಲ ಅಂತ ಹೇಳಿ. ಪ್ರಮಾಣ ಪತ್ರ ಇದೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಪತ್ರ ಪ್ರಮಾಣ ಮಾಡಿ. ಮೂಡ ಅಧಿಕಾರಿಗಳು, ಮೂಡ ಅಧ್ಯಕ್ಷಗಳನ್ನ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿಲ್ವಾ ನೀವು? ನಿಮ್ಮ ಹಿಂಬಾಲಕರು ಇಬ್ಬರನ್ನ ಎರಡು ಸರಿ ನನ್ನ ಹತ್ರ ಕಳಿಸಿರ್ಲಿಲ್ವಾ? ಮೂರು ತಿಂಗಳ ಹಿಂದೆನೆ ಕಳಿಸಿದ್ರ ಇಲ್ವಾ? ಕಳಿಸಿಲ್ಲ ಅಂದ್ರೆ ಅನ್ನುವಂಥದ್ದಕ್ಕೆ ನಾನು ಒಂದಷ್ಟು ಅಪಾದನೆ ಮಾಡಿದ್ದಕ್ಕೆ ಪ್ರೂಫೇ ಕೊಡ್ಲಿಲ್ವಲ್ಲ ನೀವು, ಪ್ರೂವ್ ಮಾಡಲೇ ಇಲ್ವಲ್ಲ. ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾನು ನಮ್ಮ ಇಬ್ಬರು ಅಧ್ಯಕ್ಷಗಳು ಹೋಗಿ.